ನಮಸ್ಕಾರ. ಇವತ್ತಿನ ಸಮಯದೊಳಗೆ ಯಾಕಂತ ಕೇಳಿದ್ರೆ, ಗುರುಗಳ ಸಂಘ ಹಿರಿಗಳ ಸಂಘ ಇಲ್ದಕ್ಕೆ ಹರ್ ಬಾಲ್ಯಾವಸ್ಥೆದೊಳಗೆ ಒಂದು ಮೈಂಡ್ ಸಿಸ್ಟಮ್ ಭಾಳ ಅಲಗಾಗ್ಯದ, ಶಾಂತಿ ಇಲ್ಲ, ತೃಪ್ತಿ ಇಲ್ಲ. ಇದಕ್ಕೆ ಎಲ್ಲಕ್ಕಿಂತ ಚಂದ ಇದಕ್ಕೆ ವಜ್ರಾಸನ ಅಂತಾರೆ. ಜಾಸ್ತಿನೂ ಆದ ಮಟ್ಟಿಗೆ ವಜ್ರಾಸನ ವಜ್ರಾಸನ ಕೂಡೋದು ಕೋಶಿಶ್ ಮಾಡಬೇಕು. ಪೈಲೆಗೆ ಸಂಘ ಇಲ್ಲ, ಆನಂತರ ನಮ್ಮ ಸಿಸ್ಟಮ್ ಓಕೆ ಇಲ್ಲ. ನಮ್ಗೆ ಯಾವಾಗ ನಮ್ಮ ಶರೀರ ಸಿಸ್ಟಮ್ ಓಕೆ ಇತ್ತಂದ್ರೆ ಸಂಘ ಇರೋದು ಭೀ ಓಕೆ ಇರ್ತದೆ. ಹರಗುರು ವಿಚಾರ ಮಾಡೋದು ಸಂಘ ಇಲ್ಲ ಅಂದ್ರೆ ನಮ್ಗೆ ಒಂದು ಶರೀರ ನಾವು ಯೋಗ ಮಾಡ್ರೆ ಭೀ ನಮಗೆ ಕಂಟ್ರೋಲ್ ಆಯ್ತು. ಬಟ್ ನಮ್ಮ ಹಿರ್ಗಳು ಹಿರ್ಗಳು ಸಂಘ ಇಲ್ಲ, ನಾ ಸತ್ಸಂಗ ಇಲ್ಲ ಅಂದ್ರೆ ನಮ್ಮ ಶರೀರ ಭೀ ಶುದ್ಧಿಲ್ಲ, ನಮ್ಮದು ಆಚಾರ ವಿಚಾರ ಇಲ್ಲ ಅಂದ್ರೆ ನಮ್ಮ ಜೀವನದಾಗ ಭಾಳ ಸಮಸ್ಯೆ ಬರ್ತದೆ. ಹರ್ ವ್ಯಕ್ತಿ ಸಿಟ್ಟು, ಹರ್ ವ್ಯಕ್ತಿ ಸಿಟ್ಟು ಇವತ್ತಿನ ಶರೀರದಾಗ. ನಾ ಏನು ಮಾತಾಡ್ತಾನೆ, ನಾ ಏನು ಮಾಡತ್ತೆ ಅಂತ ಗೊತ್ತಿಲ್ಲ. ಬಟ್ ಬರೀ ಮಂದಿಗೆ ನಾವು ಕೈ ಮಾಡ್ತೇವೆ ಇವತ್ತಿನ ಸಮಯದೊಳಗೆ. ಇದಕ್ಕೆ ಇದ್ರೊಳಗೆ ಎಲ್ಲಕ್ಕಿಂತ ಚಂದ ನಾವು ಲಾಭ ಹೆಂಗೆ ಪಡ್ಕೊಂಡ್ ಕೇಳಿದ್ರೆ ಹಿಂಗೆ ಕೂಡಬೇಕು. ವಜ್ರಾಸನ ಅಂತಾರೆ. ಹಿಂಗೆ ಕುಂತು ನಾವು ಯಾವ ಚಂದ್ರಭೇದಿ ಪ ಇದಕ್ಕೆ ಬಾಲಕಾಸನ ಅಂತಾರೆ. ರೋಜ್ ಕಂಟಿನ್ಯೂ ಹೊತ್ತಳೆ ಒಂದು ಮೂರು ನಾಲ್ಕು ಫಿಟ್ಟಿ ಮೂರು ನಾಲ್ಕು ಫಿಟ್ಟಿ ಒಂದು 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 ಆಧಾರ ಬಿಟ್ಟಿಗೆ ಒಂದು ಮಿನಿಟ್ ಆಗಲಿ, ಒಂದು ಪೈಂತಾಳಿಸ್ ಸೆಕೆಂಡ್ ಆಗಲಿ ನಮ್ಗೆ ಆಟೋಮೆಟಿಕ್ ನಮ್ಮ ಮೈಂಡ್ ಕೂಲ್ ಆಯ್ತದ, ನಮ್ಗೆ ಮಸ್ತಕ ರಕ್ತ ಸಂಚಾರ ಆಯ್ತದ, ಆನಂತರ ವಾಯುತತ್ವ ಸಂಪರ್ಕ ಆಯ್ತದ. ಇದು ನಮ್ಮ ಮೈಂಡ್ ಭಾಳ ಕೂಲ್ತದೆ, ಭಾಳ ಚಂದ ಇರ್ತದೆ, ಮಾಡೋದು ಭಾಳ ಗುಣದ. ಮಾಡಿ ನೋಡಿರಿ. ನಮಸ್ಕಾರ.